ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರೀ ಇದು ಗುರುವಾರದಿಂದ ವ್ಲಾಗ್ ಐತಿ, ಕಂಟಿನ್ಯೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಹಾಗೆ ಮೊದಲನೇ ಸಾರಿ ನೋಡಕತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಜೊತೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಡ್ಯೂಟಿ ಮತ್ತು ಮನೆ ಕೆಲಸ ಎಲ್ಲ ಮುಗೀತ್ರಿ. ಊಟ ಗೀಟ ಮಾಡ್ಕೊಂಡು ಅಭಿ ಮಲ್ಕೊಂಡನಂತೇಳಿ ಒಂದು ಸ್ವಲ್ಪ ಜೋಳ ಸ್ವಚ್ಛ ಮಾಡಾಕತ್ತಿದ್ದೆ. ಅಭಿ ಎದ್ದು ಬಿಟ್ಟ, ಹಾಗಾಗಿ ನಮ್ಮ ಜಾನ್ವಿ ಸ್ವಚ್ಛ ಮಾಡಾಕತ್ತಾಳ್ರಿ, ಎಲ್ಲ ಸೋಸಾಕತ್ತಾಳ ಒಂದು ಸ್ವಲ್ಪ ಹೊಲ್ಸದಂಥೇಳಿ.
ಭಾಳ ಅಳಗಾಡಿಸ್ಬೇಡ, ಇಲ್ಲಾಂದ್ರೆ ಎಲ್ಲ ಜೋಳನೂ ಬೀಳ್ತಾವ ಅದ್ರಂದು.
ಸಾಕಿಟ್ಟು.
ಹಾಂ, ಸಾಕು ಹಾಕದ್ರ.
ಗುರುವಾರ ದಿನ ವರಮಹಾಲಕ್ಷ್ಮಿ ಹಬ್ಬ ಐತಲ್ರಿ, ಮೊದಲನೇ ಸಾರಿ ಮಾಡಿ ನಾ ಈ ವರ್ಷ. ಈಗ ಎರಡನೇ ಶುಕ್ರವಾರ ಐತಿ, ಅದಕ್ಕೆ ಊರಾಗೆಲ್ಲ ತಿರುಗಾಡಿ ಹೂವು ಅದು ತೊಗೊಂಡು ಬಂದೆ. ಹೂವು ಇಲ್ಲ ನಮ್ಮ ಮನೆ ಮುಂದೆ ಸ್ವಲ್ಪ ಅದಾವು. ಆಮೇಲೆ ದಂಡಿ ಹಾರ ಅದೆಲ್ಲ ಕಟ್ಟಬೇಕಲ್ರಿ, ಹಾಗಾಗಿ ಹುಡುಗರಿಗೆಲ್ಲ ಕರ್ಕೊಂಡು ತಿರುಗಾಡಿ ಹೂವು ತೊಗೊಂಡು ಬಂದೆ. ಇನ್ನು ಇವೆಲ್ಲ ಕಟ್ಟಿಡಬೇಕು, ದಂಡಿ ಮತ್ತು ಹಾರ ಅದೆಲ್ಲ ಮಾಡಿ ಒಂದಷ್ಟು ದಾಸವಾಳ ಹೂನು ತಂದೀನಿ. ಆಮೇಲೆ ನಮ್ಮ ಮನೆ ಬಾಜು ಒಂದು ಸ್ವಲ್ಪ ಗಿಡ ಇದ್ದಾವು, ಟಮಾಟಿ ಗಿಡ, ಮೆಣಸಿನ ಗಿಡ ಇದ್ದಾವು. ಹೊಲಕ್ಕೆ ಒಯ್ತಾರಂತೆ ಕಿತ್ಕೊಂಡು ತಂದಿಟ್ಟೆ, ಅವ್ರು ನೆನಪಾರಿ ಹೋಗಿಬಿಟ್ಟಾರ. ಹೂವಿನ ಗಿಡ ನಾನು ಪ್ರತಿ ಸಾರಿ ತಂದು ಹಚ್ತೀನಿ. ಒಂದು ಸ್ವಲ್ಪ ದಾಸವಾಳ ಹೂವು ಅದು ಅಂದ್ರೆ ಪೂಜೆ ಮಾಡ್ಲಿಕ್ಕೆ ಚಲೋ ಆಗ್ತದೆ ಅಂಥೇಳಿ. ಆದ್ರೆ ಎಷ್ಟು ಸಾರಿ ತಂದು ಹಚ್ಚಿದ್ರು ಒಟ್ಟು ಆಗಿಲ್ಲ ರೀ, ಯಾಕೋ ಗೊತ್ತಿಲ್ಲ. ಆದರೂ ನಾನು ಬಿಡಂಗಿಲ್ಲ, ಯಾವಾಗ ಹೂ ತರ್ಲಿಕ್ಕೆ ಹೋಗಿರ್ತೀನಿ ಅವಾಗ ಒಂದು ಗಿಡ ತಂದು ಹಚ್ಚಿರ್ತೀನಿ. ಕೆಲವೊಂದು ಆಗ್ಯಾವ, ಇನ್ನು ಕೆಲವೊಂದು ಆಗಿಲ್ಲ. ಅದಕ್ಕೆ ಪಕ್ಕಡ್ ತೊಗೊಂಡು ಕಟ್ ಮಾಡಾಕತ್ತೀನಿ. ಒಂದೇ ಹಚ್ಬಿಟ್ನಂದ್ರೆ ಏಳಂಗಿಲ್ಲ, ಒಂದು ಎರಡು ಮೂರರ ಹಚ್ಚಿದ್ನಂದ್ರೆ ಯಾವ್ದಾರ ಒಂದಾರ ಏಳ್ತದ ಅಂತೇಳಿ, ಅಂದ್ರೆ ಆಗ್ತದೆ ಗಿಡ. ದಾಸವಾಳ ಹೂವು ಚಂದ ಆಗ್ತಾವ ದೇವ್ರಿಗೆ ಪೂಜೆ ಅದು ಮಾಡುವಾಗ ಅಂಥೇಳಿ. ಬೇಡ, ಇಲ್ಲೇ ಯಾಕೆ ಹಡ್ಡಾಕತ್ತಿದಿ? ಬಾ ಅಲ್ಲಿ ಹಚ್ಚಮ್ಮ, ಬಾ ಎದ್ದು ಬಾ.
ಹ್ಮ್ ಹಂಗೆ ಬರ್ತಾವ.
ಆ ನೀರಿನ ಬಕೆಟ್ ತೊಗೊಂಡ್ ಬಾ, ಇಲ್ಲಿ ಹಚ್ತೀನಿ ಬಾ. ಇಲ್ಲಿ ಮೊನ್ನೆ ಹಚ್ಚಿದ್ದಿದ್ದು ಒಂದೇ ಹತ್ತಿ ಅದ, ಉಳ್ದಿದ್ದೆಲ್ಲ ಹೋಗ್ಯದ ಇಲ್ಲಿ.
ಅಯ್ಯವ್ವ,
ಶಿವಾಯ ನಮ. ಯಾವ್ದು ಹತ್ತದ ಹತ್ತದ, ಇಲ್ಲಾಂದ್ರೆ ಇಲ್ಲ.
ಮೂರು ಒಂದ್ರದಾಗೆ ಕಾಣ್ತು.
ಏ, ಎಷ್ಟು ಸಾರಿ ಬಾರ್ಸತ್ತಾರ ಇವ್ರು? ಏನಾರ ಮಾಡತ್ತಾರಲ್ಲಿ? ಎಷ್ಟು ಸಾರಿ ಹೋಗಿ ಬಂದ್ರು? ಏ ಪಿಂಕಿ, ನೀರು ಹಾಕಲೇ ಇದಕ್ಕ, ಚರ್ಗಿಲಿ ಹಾಕ. ಶಿ ಇಷ್ಟೇ ಬಕೆಟ್ನಾಗ ಅದಾವಲ್ಲ, ಇನ್ನು ನೀರು ತಾ.
ಟಮಾಟಿ ಸಿಗಾತಿತ್ತು.
ಹ್ಞೂ,
ಮಮ್ಮಿ, ಅದು ಅದ್ರ ಬದ್ಲಿ ಅದಕ್ಕೆ ಮೂರು ಇದನ್ನು ಹಚ್ಚಿತ್ತು, ಕಾಯಿನೂ ಆಗಿತ್ತು. ಸಾಯಂಕಾಲ ಕಿತ್ತಿ ಅದಕ್ಕ.
ಇರ್ಲಿ ಬಿಡು, ಮತ್ತೆ ಆತಾಳು.
ಇದು ಏನಂತ ನೆನಪಾದೇನ್ರಿ, ಮೊದಲೆಲ್ಲ ಏನಾದಾಗ ಈ ಥರ ನೀಲಿ ಕಲರ ಪೌಡ್ರ್ ಸಿಗ್ತಿತ್ತು, ಬಳೆ ಚೂರ್ಣ ಅಂತದು. ಅದನ್ನು ಅರ್ದು ತಲೆಯಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಹಚ್ತಿದ್ದೆವು. ನಮ್ಮ ಜಾನುಗ ಒಂದು ಎರಡು ಮೂರು ಸಾರಿ ಏನಾಗಿದ್ವಲ್ರಿ, ಏನು ಹಚ್ಚಿದ್ರು ಕಡಿಮೆನೇ ಆಗಲಿಲ್ಲ. ಈಗ ಈಗ ಕಡಿಮೆ ಆಗ್ಯಾವ ಸದ್ಯಕ್ಕೆ. ಆದ್ರೆ ಯಾಕೋ ಒಂದು ಸ್ವಲ್ಪ ತಲೆ ತುರ್ಸಾಕತ್ತದ ಅನ್ನಕತ್ತಾಳ. ಆಗಕ್ಕಿಂತ ಮೊದಲೇ ಹಚ್ಚಿದ್ರೈತಿ ಈ ಸಾರಿ, ಆದಮೇಲೆ ಮತ್ತೆ ಅವು ಹೋಗಂಗಿಲ್ಲ ಅಂಥೇಳಿ ಒಂದು ಸ್ವಲ್ಪ ಏನಂತಾರೆ ಕಲ್ಲಿನ ಮ್ಯಾಗ ಕುಟ್ಟಿ ಪುಡಿ ಮಾಡಿ ಪೌಡ್ರ್ ಮಾಡ್ಕ್ಯಂದ್ರೆ ಇದ್ರಾಗ ಹಾಕೀನಿ ಕೊಬ್ಬರಿ ಎಣ್ಣೆ ಒಳಗೆ ಸಪ್ರೇಟಾಗಿ. ಅದನ್ನು ತಲೆಗೆ ಹಚ್ಚಾಕತ್ತೀನಿ. ಒಟ್ಟು ಮಂದಿಗೆ ಹಚ್ಚಿದೆ ಅಂದ್ರೆ ಇನ್ನೊಮ್ಮೆ ಆಗಂಗಿಲ್ಲ. ಒಂದು ವೇಳೆ ಆಗ್ಲಿಕತ್ತಿದ್ದಂದ್ರೆ ಸತ್ತು ಹೋಗ್ಬಿಡ್ತಾವು. ಆಮೇಲೆ ಭಾಳ ಅದು ಅಂದ್ರೆ ನಮ್ಗೆ ತೆಗೆಯೋದು ಆಗಲ್ಲ, ಆಮೇಲೆ ಏನು ಹಚ್ಚಿದ್ರು ಖಾಲಿನೂ ಆಗಲ್ಲ. ಭಾಳ ಸರಿ ಹಿಂಗೆ ಆಗ್ಲಿಕತ್ತದ. ಅತಿಯಾಗಿ ತಲೆಯಾಗ ಏನಾದರೂ ಅದೇನೋ ಒಂಥರ ಅಪಶಕುನ ಅಂತ, ಏನಾದರೂ ಕೆಟ್ಟದಾಗ ಸಲಂದ ಆಗ್ತದೆ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ. ಆದ್ರೆ ನಮಗಂತೂ ಆಗೈತಿ. ನಮ್ಮ ಸಂಸ್ಕೃತಿಗೆ ಆರಾಮ್ ತಪ್ತು, ನಮ್ಮ ಅಭಿಗೆ ಆರಾಮ್ ತಪ್ತು. ಏನಾದ್ಮೇಲೆ ಬ್ಯಾಸರ ಆಗ್ಲಿಕತ್ತದ. ಅದ್ರ ಸಲಾಗೆ ನಮ್ಮ ಅಭಿ ನನಗೂ ಹಚ್ಚು ಮಮ್ಮಿ ಅಂತೇಳಿ ಬಂದು ಕುಂತಾನ ನೋಡ್ರಿ. ಅಭಿನ ಹಚ್ಕೊಳಕತ್ತಾನ. ಮಧ್ಯ ಅಂದಾಗ ನನ್ನ ಮಗಳು ಹಲ್ಲು ತಿಕ್ಕೊಳಕತ್ತಾಳ್ರಿ. ಆ ಕಡೆ ಆಕಿನ ನೋಡಿ ಅವ್ರ ತಮ್ಮನು ಹಲ್ಲು ತಿಕ್ಕೊಳಕತ್ತಾನ, ಮತ್ತು ಜಾನು ಸಂಸ್ಕೃತಿ ಅಷ್ಟೊಂದು ಜನ ಹಲ್ಲು ಉಜ್ಜಕತ್ತಾರ. ಇಲ್ಲಿ ಒಂದು ಸ್ವಲ್ಪ ಪೂಜೆಗೆ ನಾಳೆಗೆ ಕಾಯಿ ಬೇಕಾಗ್ತಾವಲ್ಲ, ಸೀತಾಫಲ ಎಲ್ಲಾರು ಹಣ್ಣಾಗ್ಯಾವ ಅಂತೇಳಿ ನೋಡ್ಲಿಕ್ಕೆ ಬಂದೆ ಹಿಂದೆ ಮನೆ ಹಿಂದೆ. ಆ ಗಿಡದಾಗ ಭಾಳ ವಜ್ಜಾಗಿಬಿಟ್ಟಾವು ನೋಡ್ಬೋದು ಇಲ್ಲಿ. ಆದರೆ ಇನ್ನೂ ಸಣ್ಣ ಸಣ್ಣ ಅದಾವು, ಹಣ್ಣಾಗಿಲ್ಲ. ಕೈಗೆಲ್ಲ ನೆಲಕ್ತಾವ ಅಷ್ಟಾಗ್ಯಾವು, ಮ್ಯಾಲಾಗ್ಯಾವು ಎಲ್ಲ ಕಡೆ. ಇನ್ನೊಂದು ಸ್ವಲ್ಪ ಬಹುಶಃ ದೀಪಾವಳಿಗೆ ಅದು ಬರ್ತಿರ್ಬೇಕಂತ ಅನ್ನಿಸ್ತೈತಿ. ದೀಪಾವಳಿ ಸೀಸನ್ದಾಗ ಅದು ಆಗ್ತಾವ ಅಲ್ಲಿ ತನ. ಹಬ್ಬಕ್ಕೆ ಚಕ್ಲಿ ಮಾಡ್ಬೇಕಂತೇಳಿ ಬೀಸ್ಕೊಂಡು ಬಂದಿಟ್ಟಿದ್ದೇವೆ ರೀ ಅಕ್ಕಿ ಹಿಟ್ಟು. ಆದ್ರೆ ಆಗಲಿಲ್ಲ. ನಮ್ಮ ಸಂಸ್ಕೃತಿ ಕಾಮಣಿದ ಸಲುವಾಗಿ ಆಕಿಗೆ ಎಣ್ಣೆಯಲ್ಲಿ ಕರ್ದಿದ್ದ ಪದಾರ್ಥ ಕೊಡಬೇಡ ಅಂತ ಹೇಳಿದರು. ಆಕಿಗೆ ಪತ್ತೆ ಐತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊರಗೆ ಆಟ ಆಡಕ್ಕೆ ಹೋಗ್ಯಾರ. ನೋಡೋಣ ಹೆಂಗಾರೆ ಬರ್ತಾವ ಅಂತೇಳಿ ಚಕ್ಲಿ ಮಾಡೋಕ್ಕಿಂತ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ನಾದೀನಿ, ಅದಷ್ಟೇ ಏನಂತಾರೆ ಅದು ನಿಪ್ಪಟ್ಟು ಥರ ಮಾಡೀನಿ. ಹೆಂಗೆ ಆಗ್ತದೆ ಅಂತೇಳಿ ಸಂಜೆ ಬೇರೆ ಆಗೈತಲ್ಲ, ಅದ್ರ ಸಲುವಾಗಿ ಟೀ ಜೊತೆ ತಿನ್ಲಾಕ ಬರ್ತದಂತ. ಒಂದು ಸ್ವಲ್ಪ ಟೈಮ್ ಐತೆ ಅಂತ ಹೇಳಿ ಒಂದು ಸ್ವಲ್ಪ ಲೈವ್ ವಿಡಿಯೋ ಒಂದು ಮಾಡೋದಿತ್ತಲ್ರಿ, ಹಾಗಾಗಿ ಪಟ ಪಟ ಹೊತ್ತು ಆಗಿತ್ತು. ಅದಕ್ಕೆ ಚಹಾ ಜೊತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಇರ್ತೈತೆ ಅಂಥೇಳಿ ನಿಪ್ಪಟ್ಟ ಚಕ್ಲಿಗತ್ಲೆ ಮಾಡೀನಿ. ಅಂದ್ರೆ ಕೈಲಿ ಮಾಡೀನಿ, ಕೋಡ್ಬಳೆಗತ್ಲೆ ಆಗ್ಯದ, ಚಕ್ಲಿ ಅಂತ ಅನ್ಸಂಗಿಲ್ಲ, ಕೋಡ್ಬಳೆಗತ್ಲೆ ಮಾಡೀನಿ. ಆ ಚಕ್ಲಿ ಹಿಟ್ಲೇನೆ ಒಂದು ಸ್ವಲ್ಪ ನಿಪ್ಪಟ್ಟುಗತ್ಲೆ ಆಗೈತಿ. ಆದ್ರೆ ಚಲೋ ಆಗ್ಯಾವ ರೀ, ಕ್ರಿಸ್ಪಿ ಆಗ್ಯಾವು ತಿನ್ನೋದಕ್ಕೆ. ಬರ್ರಿ ಟೀ ಜೊತೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಎಲ್ಲರೂ. ನಾನು ಚಹಾ ಕುಡಿದು ಅದಿಷ್ಟು ತಿಂದು ಕುಂತಿದ್ದೆ ರೀ. ಬಾವ ಬರ್ಲಿಕತ್ತೀನಿ ಅಂತ ಹೇಳಿದ್ರು ನಮ್ಮಪ್ಪ. ಬಂದರು. ಎಷ್ಟೊತ್ತನ ಬಸ್ ಸಿಗಲಿಲ್ಲ ಅಂತ ಪಾಪ, ಒಂದು ನಾಲ್ಕೈದು ಬಸ್ಗಳು ರಶ್ ಇದ್ದು ಸಿಗಲಿಲ್ಲ, ಹಾಗಾಗಿ ಲೇಟ್ ಮಾಡಿ ಬಂದರು. ಕೊಬ್ಬರಿ ಕುಬ್ಸ ತೊಗೊಂಡು ಬಂದಾರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕೊಬ್ಬರಿ ಕುಬ್ಸ ಅಂದ್ರೆ ಗೊತ್ತಿರ್ತೈತಿ. ಪಂಚಮಿ ಹಬ್ಬಕ್ಕೆ ಏನೆಲ್ಲ ನಾವು ತಿಂಡಿ ಮಾಡಿರ್ತೀವಲ್ಲ, ಎಲ್ಲ ಮನೆ ಹೆಣ್ಮಕ್ಳಿಗೆ ತೊಗೊಂಡು ಬಂದು ಕೊಡ್ತಾರೆ. ಕೊಬ್ಬರಿ, ಬ್ಲೌಸ್ ಪೀಸ ಮತ್ತು ತಿಂಡಿ ಅದೆಲ್ಲ ತೊಗೊಂಡು ಈಗ ನಮ್ಮ ಮನ್ಯಾಗ ಕೊಟ್ಟು, ಮತ್ತು ನಮ್ಮಪ್ಪ ಒಂದು ಸ್ವಲ್ಪ ಚಹಾದು ಕುಡಿದು ನಮ್ಮ ತಂಗಿಯವ್ರ ಮನೆಗೆ ಹೊಂಟಾರ, ಅವ್ರಿಗೂ ಕೊಡ್ಬೇಕಂತ ಹೇಳಿ ಎಲ್ಲ ಕಟ್ಟಿ ಕಳ್ಸ್ಯಾರ ನೋಡ್ರಿ. ಕರ್ಚಿಕಾಯಿ ಮತ್ತು ಏನೇನು ಅದಾವೆ, ಕೊಬ್ಬರಿ, ಅದರಲ್ಲಿ ಪುಟಾಣಿ, ಶೇಂಗದ ಕಾಳು, ಬ್ಲೌಸ್ ಪೀಸ, ಚೂಡ ಎಲ್ಲ ಅದಾವು.
ಪ್ರತಿಯೊಬ್ಬರ ಮನ್ಯಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನ್ಯಾಗ ಪಂಚಮಿ ಹಬ್ಬ ಆಚರಣೆ ಮಾಡೇ ಮಾಡ್ತಾರೆ. ಆದ್ರೆ ತವ್ರ ಮನೆಯಿಂದ ಮನೆ ಮನೆ ಮಗಳಿಗೆ ಕೊಟ್ಟು ಕಳ್ಸೋದೇನು ಇರ್ತದಲ್ರಿ, ನಾವು ನಮ್ಮ ಮನ್ಯಾಗ ಎಷ್ಟೇ ಮಾಡ್ಕೊಂಡು ತಿಂದ್ರೂ ಅದು ಒಂಥರ ಬೇರೆನೇ ಖುಷಿ, ಅದು ಲೆವೆಲ್ ಹೇಳೋಕ್ಕಾಗಂಗಿಲ್ಲ. ಹೆಣ್ಮಕ್ಳಿಗೆ ಅರ್ಥ ಆಗ್ತೈತಿ. ತವ್ರ ಮನೆದಿಂದ ತಂದಾರಂದ್ರೆ ಏನೋ ಒಂದು ಅಮೃತ ಸಿಕ್ಕಂಗೆ ಫೀಲ್ ಆಗ್ತೈತಿ ಎಲ್ರಿಗೂ. ನಾವು ನಮ್ಮ ಮೌಶಿಗೆ ಮತ್ತು ನಮ್ಮ ಅವ್ವ ಕೊಟ್ಟು ಕಳ್ಸಿದ್ದೆವು. ಎರಡು ಮೂರು ದಿನ ಮೊದಲೇ ನಮ್ಮಪ್ಪ ಪಂಚಮಿ ಹಬ್ಬಕ್ಕಿಂತ ಮೊದಲೇ ಬಂದಿದ್ದರು. ಹೊಲ್ದಾಗ ಒಂದು ಸ್ವಲ್ಪ ಶೆಡ್ ಹೊಡ್ಯೋದೈತಲ್ಲ, ಅದಕ್ಕೆ ಹೆಲ್ಪ್ ಆಗ್ತದೆ ಅಂತೇಳಿ ಬಂದಿದ್ದರು. ಆಮೇಲೆ ಪಂಚಮಿ ಮು ಮುದ್ ಪಂಚಮಿ ಆಕಿಂತ ಮೊದಲೇ ಬಂದಿದ್ರಲ್ಲ, ಹಾಗಾಗಿ ಮತ್ತೆ ಹೊಳ್ಳಿ ವಾಪಸ್ ಹೋಗಿ ಕೊಬ್ಬರಿ ಕುಬ್ಸ ತೊಗೊಂಡು ಬಂದ್ರಾಯ್ತು ಅಂತೇಳಿ ತೊಗೊಂಡು ಬಂದು ಕೊಟ್ಟಾರೆ. ಒಂದು ಸ್ವಲ್ಪ ಗರ್ದಿ ಭಾಳ ಇರ್ತದಲ್ರಿ, ಹಾಗಾಗಿ ಎಲ್ಲ ಕರ್ದಂಟುಗಳೆಲ್ಲ ಪುಡಿ ಆಗಿದ್ದು. ಆಮೇಲೆ ಚಕ್ಲಿ ಏನು ಬರೋಬ್ಬರಿ ಐತಿ, ಆದ್ರೆ ಕರ್ಚಿಕೆ ಏನೈತಲ್ಲ ಅದನ್ನೂ ಒಂದೊಂದು ಸ್ವಲ್ಪ ಮುರಿದು ಬಿಟ್ಟಿದ್ದು. ಮತ್ತು ಆಗ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ, ಬಸ್ನಾಗ ಬರುವಾಗ ಆಗೈತಿ. ಇದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತದೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದ ಪದ್ಧತಿಗಳು ಇವೆಲ್ಲ. ತಂಗಿಯವ್ರ ಮನೆಗೆ ಹೋಗಿ ಅಲ್ಲಿ ಕೊಬ್ಬರಿ ಕುಬ್ಸ ಕೊಟ್ಟು ವಾಪಸ್ ಬಂದ್ರಿ. ನನ್ನ ಮೊಬೈಲ್ ವಿಡಿಯೋದಾಗ ಫಸ್ಟ್ ಸಾರಿ ನಮ್ಮಪ್ಪ ಕಾಣಿಸ್ಕೊಂಡಿದ್ದು. ಯಾವ ವಿಡಿಯೋದಲ್ಲಿ ನಮ್ಮ ತಂದೆಗೆ ನಾನು ತೋರಿಸಿಲ್ಲ, ಯಾಕಂದ್ರೆ ಅವ್ರು ಇದ್ದಿದ್ದಿಲ್ಲ, ಭಾಳ ಬರಂಗಿಲ್ಲ, ಭಾಳ ಕಡಿಮೆ ಅವರು ಬರೋದು ಹೋಗೋದು, ಊರಿಗೆ ಪೀರಿಗೆ ಹೋಗಲ್ಲ ಭಾಳ. ಸಂಸ್ಕೃತಿಗೆ ಈಗ ಔಷಧ ಹಾಕ್ತೀನಿ ರೀ. ಹೊತ್ತು ಮುಣಗಾಕ ಬಂದೈತಿ, ಮಲ್ಕೋತೀನಿ ಅಂತೇಳಿ ಹಠ ಮಾಡಾಕತ್ತಾಳ. ಆಮೇಲೆ ಔಷಧನೂ ಭಾಳ ಅದಾವು, ಒಂದು ಟೈಮಿಗೆ ಒಂದು ನಾಲ್ಕೈದು ಔಷಧ ಅದಾವು. ಆಮೇಲೆ ಒಂದು ಗುಳಿಗೆ ಪೌಡ್ರ ಈ ಥರ ಐತಿ. ಮೂರು ದಿನ ಏಕ ಸಲೈನ್ ಹಚ್ಚಿದ್ರು ಕಾಮಣಿ ಕಡಿಮೆ ಆಗೋ ಸಲುವಾಗಿ. ಹೇಳಿದ್ನಲ್ರಿ ಮಹಾರಾಷ್ಟ್ರದ ಬರೋರ್ಗೆ ಹೋಗಿದ್ರು ಅಂಥೇಳಿ. ಇವೆಲ್ಲ ಔಷಧ ಹಾಕಬೇಕು. ಇದು ಎಲ್ಲ ಔಷಧ ಆಕಿ ಕುಡ್ಸತನ ಭಾಳ ಮುಷ್ಕಿಲ್ ಬರ್ತದೆ ನಮಗಂತೂ. ಭಾಳ ಆಕಿಗೆ ಏನಂತಾರೆ ತೆಳಗ ಮ್ಯಾಗ ಒಯ್ದು ಭಾಳ ಏನಂತಾರೆ ಹೊಗಳಬೇಕು, ಅಟ್ಟದ ಮೇಲೆ ಏರಿಸ್ಬೇಕಂತಾರಲ್ಲ ಹಂಗೆ. ಭಾಳ ಆಕಿಗೆ ಏನು ಹೇಳೋಕ್ಕಾಗಂಗಿಲ್ಲ, ಹಠ ಭಾಳ ಮಾಡ್ತಾಳೆ. ಆದರೂ ಏನೋ ಒಬ್ಬಿಗೆ ಗೊತ್ತಿಲ್ಲ ವಿಡಿಯೋ ಆನ್ ಅದಂತೇಳಿ ತನ್ನ ತಾನೇ ಔಷಧ ಹಾಕ್ಕೊಂಡು ಕುಡ್ಲಿಕತ್ತಾಳ. ಜಲ್ದಿ ಕಡಿಮೆ ಆದ್ರೆ ಸಾಕತ್ತ ಅಂದ್ಕೊಂಡಿವಿ ನಾವಂತೂ. ಈಗಾಗಲೇ ಒಂದು ಸ್ವಲ್ಪ ಕಡಿಮೆನೂ ಆಗೈತಿ, ಮೊದಲಿನ ಅಷ್ಟೇನಿಲ್ಲ, ಭಾಳ ಇತ್ತು ಅವಾಗೆಲ್ಲ, ಈಗ ಕಡಿಮೆ ಆಗೈತಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. Thank you video ನೋಡೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಬೆಂಬಲ ಯಾವಾಗಲೂ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ.